ಎಂ ಪಿ ಮತ್ತು ನಾಲ್ಕು ಮಂದಿ M L M L ಇವ್ರು ಏನಿದೆ ಅವ್ರದ್ದು ಏನು ಅಸ್ತಿತ್ವ ಇಲ್ಲ.
ಹೌದು ಓಕೆ. ಇನ್ವೆಸ್ಟ್ಮೆಂಟ್ ಮಾಡೋದು,
ಇನ್ವೆಸ್ಟ್ಮೆಂಟ್ ಮಾಡೋದು, ತಗೊಳ್ಳೋದು. ಅದೇನೋ ಸೇವಾ ಭಾವನೆಯಿಂದ ಯಾರೂ ಹೋಗೋದಿಲ್ಲ. I remember ಗೋಕಾಕದಾಗ ಹಗಲಿ ತಿರುಗಾಡಕ್ಕೆ ಹೆದರ್ತಿದ್ರು ನಮ್ಮ ಮೂರು ಜನ.
ಓಕೆ ಓಕೆ ಓಕೆ.
ಯಾಕಂದ್ರೆ ಆವಾಗ ಪರಿಸ್ಥಿತಿ ತುರೋತಲ್ಲಿ ಹುಯ್ಯಂತ ಮಂದಿನ ಕೂಡಿಸ್ತಿದ್ರು. ಆ ಕಾಲಕ್ಕೆ ಒಂದು ಹೆದರಿಕೆ ಇತ್ತು.
ಹೌದು ಸರ್. ಯಾವ್ದು?
ಈಗ ನಮ್ಮ ಮೂರು ಮಂದಿ, ಅವ್ರು ಮೂರು ಮಂದಿ ಹೋಗ್ತೈತಿ ಹೊರ ಪ್ರದೇಶ ಹೋಗ್ಕ ನೀವು ಅಪೋಸಿಷನ್ ಲೀಡರ್.
ಓಕೆ.
ಈ ಜಾರಕಿಹೊಳಿಗಳು ನಾಲ್ಕು ಮಂದಿ ಅದಾರ, ನಾಲ್ಕು ಐದು ಅದ ಎಂ ಪಿ ಮತ್ತು ನಾಲ್ಕು ಮಂದಿ ಎಮ್ ಎಲ್ ಎ.
ಹೌದು ಓಕೆ.
ಇವ್ರು ಏನಿದೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸುಪುತ್ರರಾದಂಥ ಕ್ರಿಮಿನಲ್ ಲಾಯರ್, ಲಾಯರ್ ಅಂದ್ರೆ ಒಂದು ಕಾಲಕ್ಕೆ ಬೆಳಗಾವಿಯ ಕ್ರಿಮಿನಲ್ ಕೇಸುಗಳು ಯಾರಿಗೆ ಕೊಡ್ಬೇಕಂದ್ರೆ ರಾಜ್ಯದ ಎಲ್ಲ ಕಡೆಯಿಂದ ಕ್ರಿಮಿನಲ್ ಅಪರಾಧ ಆಗೈತಂತ ಎಫ್ ಐ ಆರ್ ಆದ್ರೆ ಎ ಕೆ ಕೊಟ್ರಶೆಟ್ಟಿ ಅಂತೇಳಿ ವಕೀಲರು, ಬೆಳಗಾವಿಯ ಫೇಮಸ್ ಪ್ರಸಿದ್ಧ ವಕೀಲರು, ಹೈಕೋರ್ಟ್ ವಕೀಲರನು ಅವ್ರಂತೆ ಹುಡುಕ್ಯಾಡ್ಕೊಂಡು ಬರ್ತಿರ. ಮತ್ತು ಅವರು ಎ ಕೆ ಕೊಟ್ರಶೆಟ್ಟರು ಎರಡು ಬಾರಿ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯರಾದವರು. ಇವತ್ತಿನ ಈ ಕಾಂಗ್ರೆಸ್ ಪರಿಸ್ಥಿತಿ ನೋಡಿ ಒಟ್ಟಾರೆ ಈ ಕಾಂಗ್ರೆಸ್ ಆತು, ಬಿಜೆಪಿ ಆತು, ಜೆ ಡಿ ಎಸ್, ಇವತ್ತಿನ ರಾಜಕಾರಣ ಜೊತೆ ಆದ ಏನೇ ಪಕ್ಷಗಳು ಯಾವ ರೀತಿ ರಾಜಕಾರಣ ಮಾಡ್ತಾವು, ಅವ್ರಿದ್ದಾಗ ಹೆಂಗ ಅನ್ನೋದಕ್ಕೆ ನಮ್ಮ ಹಳೆಯ ತಂದೆ ಸ್ನೇಹಿತರವರು ಕುಂದರ್ನಾಡ್ ಪಾಟೀಲ್ರು ಅವರು ಅನ್ಯೋನ್ಯವಾಗಿ ಇದ್ದವರು. ನಾನೊಂದು ಹಂಗ ಅವ್ರ ಜೊತೆ ಬ ಒಂದು ಮುಕ್ತವಾಗಿ ಈ ರಾಜಕಾರಣ ಬಗ್ಗೆ ಚರ್ಚೆ ಮಾಡ್ಬೇಕಂತ ಫೋನ್ ಮಾಡಿದಾಗ ಮನ್ಯಾಗ ಅದನ್ನ ಬರ್ರಿ ಅಂದ್ರೆ ಆಫೀಸ್ನಾಗ ಸಿಂಪಲ್ ಆಗಿ ಕುಂತಿದ್ರು ಅವ್ರು, ನಕ್ಕೋತನ ರಾಜಕಾರಣ ಬಗ್ಗೆ ಅನುಭವಿಕರು. ಮತ್ತು ಈ ಕ್ರಿಮಿನಲ್ ಕೇಸ್ಗಳ ಬಗ್ಗೆ ನಾನೇನು ಅನ್ನೋ ಎಲ್ಲ ಕೇಸ್ಗಳನ್ನ ಅವರ ವಕಾಲತ್ತು ಹಾಕಿರಂದ್ರೆ ಅದ ಮುಗಿದ ಹೋತ, ಅದನ್ನ ಸರಿ ಮಾಡಿ ಕೊಡ್ತಿದ್ರು ಅವ್ರ. ಇವತ್ತ ನಮ್ಮ Garddi Gammath ವಾಹಿನಿ ಅವ್ರನ್ನ ಸ್ವಾಗತ ಮಾಡ್ತಿದೆ. ಅವ್ರೊಂದು ಎರಡು ತಮ್ಮ ಹಿತನುಡಿಗಳನ್ನ, ಅಂದ್ರೆ ಅವ್ರು ಕಾಂಗ್ರೆಸ್ ಪಕ್ಷದಾಗಿದ್ದಾಗ ಹೆಂಗಿತ್ತು, ಇವತ್ತಿನ Congress B J P J D S ಬಗ್ಗೆ ಅದೊಂದು ವಿಷಯ ಮ್ಯಾಗ ಅವ್ರ ತಮ್ಮ ಅನುಭವಗಳನ್ನ, ಪಕ್ಷದ ಅನುಭವಗಳನ್ನ ಹೇಳ್ಬೇಕಂತೇಳಿ ಅವ್ರನ್ನ ನಾನು ಕೇಳ್ಕೊತೇನೆ. ನಮಸ್ಕಾರ.
ನಮಸ್ಕಾರ. ನೀವು ಕಾಂಗ್ರೆಸ್ ಪಕ್ಷದ ಬಗ್ಗೆ ಕೇಳಿದ್ರಲ್ಲ, ನಾನು ಪಕ್ಕ ಕಾಂಗ್ರೆಸ್ ಪಕ್ಷದಾಗ ಇದ್ದವ.
ಹ್ಞೂ ಸರ್. ಹೌದು ಸರ್.
ಆದ್ರೆ ನನ್ನ ತಿಳುವಳಿಕೆ ಪ್ರಕಾರ ಅಂದಿನ ಕಾಂಗ್ರೆಸ್ ನ್ಯಾಷನಲ್ ಕಾಂಗ್ರೆಸ್ ಇತ್ತು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹಾಂ, ಈಗೇನಾಗಿದೆ, ಈಗ ಒಂದು ಫ್ಯಾಮಿಲಿ ಕಾಂಗ್ರೆಸ್ ಆಗಿದೆ.
ಹ್ಞೂ ಹೌದು ಇತ್ತು ಸರ್. I N ಸಿನ Family Congress. Okay
ಇದರಿಂದ ಎಲ್ಲ ತನ್ನ ಅಸ್ತಿತ್ವ ಕಳ್ಕೊಳ್ಳಕತ್ತಿದೆ.
ಓಕೆ.
ಒಳ್ಳೆ ಒಳ್ಳೊಳ್ಳೆ ನಿಮಗೆ ಗುರ್ತದ ಒಳ್ಳೊಳ್ಳೆ ಲೀಡರ್ಗಳು ಕಾಂಗ್ರೆಸ್ಸಲ್ಲಿ ಇದ್ದರು.
ಹ್ಞೂ ಹ್ಞೂ
ಅವರೆಲ್ಲ ಬಿಟ್ಬಿಟ್ಟು ಹೋಗತ್ತಾರೆ ಅಥವಾ ಅಸ್ತಿತ್ವ ಕಳ್ಕೊಂಡಿದ್ದಾರೆ.
ಹ್ಞೂ ಓಕೆ.
ಆದರೆ ಕೆಲವು ಮಂದಿ ಸುಪ್ರೀಂ ಕೋರ್ಟ್ ಲಾಯರ್ಸ್ ಅದಾರೆ, ಅವ್ರದ್ದು ಏನು ಅಸ್ತಿತ್ವ ಇಲ್ಲ.
ಹ್ಞೂ ಅಲ್ಲಿ ದೆಹಲಿ ಒಳಗಿದ್ದಂಥ ಸುಪ್ರೀಂ ಕೋರ್ಟ್ ಅವ್ರದ್ದು ಅಸ್ತಿತ್ವ ಇಲ್ಲ ಕಾಂಗ್ರೆಸ್ನ.
ದಿಲ್ಲಿ ಒಳಗೆ ಏನು ಸುಪ್ರೀಂ ಕೋರ್ಟದ ಲಾಯರ್ ಅದಲ್ಲ, ಅವ್ರದ್ದು ಏನು ಅಸ್ತಿತ್ವ ಇಲ್ಲ.
ಓಕೆ ಓಕೆ.
ನಾಮಕ ಒಬ್ಬಂತೂ ಬಿಟ್ಟವಾದ ಬೇರೆ ಸಹ ರಾಜ್ಯಸಭೆ ಮೆಂಬರ್ ಅದು.
ಹೌದು.
ಈ ಮತ್ತು ಇನ್ನೊಬ್ರು ಏನಾದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಕಾಂಗ್ರೆಸ್ ಹೇಳ್ಕೋತಾರೆ, ಅವ್ರಿಗೇನು ಅಸ್ತಿತ್ವ ಇಲ್ಲ.
ಓಕೆ ಓಕೆ
ಮತ್ತು ಕೆಲವೊಂದು ಏನು ನಿಮಗೆ ಗುರ್ತದ, ಗುಲಾಮ್ ನಬಿ ಆಜಾದ್ ಅಂಥವ್ರು ಅಂಥವ್ರು ಎಲ್ಲ ಬಿಟ್ಟು ಬಿಟ್ಟು ಹೋದರು.
ಹೌದು, ಹೋದ್ರಲ್ಲ ಸರ್.
ಚಿದಂಬರಮ್ಮ
ಚಿದಂಬರಂ ಅವರು ಬಿಟ್ಟು ಹೋದ್ರು. ಅಂದ್ರೆ ಲಾಯಲ್ ಇದ್ದವರೆಲ್ಲ ಬಿಟ್ಟು ಹೋದ್ರು ಕಾಂಗ್ರೆಸ್ದಾಗ.
ಎಲ್ಲ ಚಲೋ ಚಲೋ ಬಿಟ್ಟು ಹೋದರು.
ಓಕೆ
ಹಿಂಗಾಗಿ ಆ ನನಗೆ ತಿಳಿದಂಗೆ ಕಾಂಗ್ರೆಸ್ಗೇನು ಅಸ್ತಿತ್ವ ಇಲ್ಲ.
ಓಕೆ
ಇದೇನು ಆರಿಸಿ ಬರ್ತಾರೆ ಅಲ್ಲಿ ಇಲ್ಲಿ ಕೆಲವು ಜನ ಒಟ್ಟು ಆರಿಸಿ ಬರೋದು ಅವರು ತಮ್ಮ ತಾಕತ್ ಮೇಲೆ ಆರಿಸಿ ಬರ್ತಾರೆ.
ಹಾಂ ತಮ್ಮ ಸ್ವಂತ ಕೆಪಾಸಿಟಿ ಮ್ಯಾಗ ಆರಿಸಿ ಬರ್ತಾರೆ.
ಕಾಂಗ್ರೆಸ್ ಪಕ್ಷದ ತಾಕತ್ತಿಂದ ಅಂತ ಹೇಳಕ್ಕೆ ಬರೋದಿಲ್ಲ.
ಹ್ಞೂ ಓಕೆ
ಹಂಗೆ ಅಸ್ತಿತ್ವ ಕಳ್ಕೊಂಡದ.
ಓಕೆ
ಈಗ ಏನಾದರೂ ಇದ್ರೆ ಈಗ ಇಂಡಿವಿಜುವಲ್ ಶಕ್ತಿವಂತ ಬರ್ತಾರೆ.
ಓ, ತಮ್ಮ ಸ್ವಂತ ಶಕ್ತಿ ಮ್ಯಾಗ ಆರಿಸಿ ಬರ್ತಾರೆ ಒಟ್ಟಾರೆ.
ಕಾಂಗ್ರೆಸ್ಸಿಂದ ಆರಿಸಿ ಬಂದಂತ ಹೇಳುವಂಥ ಯಾವಿಲ್ಲ.
ಹಾಂ, ನಮ್ಮ ಸ್ವಂತ ಶಕ್ತಿ ಮ್ಯಾಗ.
ಆವಾಗ ಏನಾಯಿತು, ಒಂದು ಕಾಲಕ್ಕೆ ಇಂದಿರಾ ಗಾಂಧಿದಾಗ ಒಂದು ಇಲೆಕ್ಟ್ರಿಕ್ ಪೋಲ್ ನಿಲ್ಲಿಸಿದ್ರು ಆರಿಸಿ ಬರ್ತಂತ.
ಹ್ಞೂ ಹ್ಞೂ ಹೌದೌದು, ಯಾರು ಬೇಕಾದ್ರೆ ಬಿ ಫಾರ್ಮ್ ಸಿಕ್ಕರೆ ನಕ್ಕಿ ವಿನ್ ಅಂತೀರ.
ಯಾರು ನಿಲ್ಲಿಸಿ ಒಂದು ಇಲೆಕ್ಟ್ರಿಕ್ ಪೋಲ್ ನಿಲ್ಲಿಸಿದ್ರು ಸಹಿತ ಕಾಂಗ್ರೆಸ್ ಬರ್ತೈತೆ ಅಂತ.
ಎಸ್ ಎಸ್ ಕರೆಕ್ಟ್ ಅದು. ಇದು ಇದನ್ನ ಭಾಳ ಜನ ಹಿರಿ ಮಂದಿ ಹೇಳ್ತಾರೆ ಸರ್, ಇದನ್ನ ಹೇಳ್ತಿರ್ತಾರೆ.
ಆದರೆ ಆ ಪರಿಸ್ಥಿತಿ ಇಲ್ಲ ಈಗ.
ಈಗ ಈಗ ನೀವು ಎರಡು ಬಾರಿ ಲೋಕಸಭಾ ಯಾವ್ಯಾವ ವಿಷಯದಾಗ ಆಗಿರಿ ಸರ್ ಲೋಕಸಭಾ ಸದಸ್ಯರು?
Seventy one to seventy six ರೀ.
ಹಾಂ,
ಆಮೇಲೆ ನೈ ನೈ ಏಯ್ಟಿ ತನಕ.
ಏಯ್ಟಿ ಮಠ, ಸೆವೆಂಟಿ ಒನ್ದಿಂದ ಏಯ್ಟಿ ಮಠ ಅಂದ್ರೆ ಒಂಬ ಒಂಬತ್ತು ವರ್ಷ.
ಒಂಬತ್ತು ವರ್ಷ.
ಅವಾಗ ಕಾಂಗ್ರೆಸ್ದಾಗ ಟಿಕೆಟ್ ತಗೊಳಕ್ ಹಿಂಗೆ ಪೈಪೋಟಿ ಆಗ್ತಿದ್ದು ಹೆಂಗೆ? ಏನು ಅವಾಗ ಟಿಕೆಟ್ ಹಂಚಿಕೆ ಹೆಂಗೆ ಆಗ್ತಿತ್ತು ಸರ್? ಅದು ಏನು ಜಿಲ್ಲಾ ಕಾಂಗ್ರೆಸ್ ಕಳಿಸ್ತಿತ್ತು ಅಥವಾ ಹೈಕಮಾಂಡನ್ನ ನಿರ್ಧಾರ ಮಾಡ್ತಿತ್ತು ಅಥವಾ ವಸೂಲಿ ಹಚ್ಚಬೇಕಾಗಿತ್ತು, ಹೆಂಗೆ ಅವಾಗ ಟಿಕೆಟ್ ಹೆಂಗೆ?
ಇಲ್ಲಿ ಕೆಳಗಿನಿಂದ ರೆಕಮೆಂಡೇಶನ್ ಹೊಕ್ಕಿತ್ತು ರೀ.
ಹಾಂ
ಆದ್ರೆ ಆವಾಗ ಮೊದಲನೇ ಸಲ ಏನಾಯಿತು, ಆವಾಗ ಕಾಂಗ್ರೆಸ್ ಎರಡು ಭಾಗ ಆಗಿತ್ತಲ್ಲ, ಆವಾಗ ನಮ್ಮ ಸ್ಟೇಟ್ದಾಗ ಈ ಲೀಡರ್ಶಿಪ್ ಅನ್ನೋದು ಸ್ವಲ್ಪ ಕಡಿಮೆ ಇತ್ತು.
ಹ್ಞೂ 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 ಓಕೆ, ಕಾಂಗ್ರೆಸ್ದಾಗ ಲೀಡರ್ಶಿಪ್ ಮಾಡೋರು ಕಡಿಮೆ ಇದ್ರು, ಲಿಮಿಟೆಡ್ ಮಂದಿ.
ಯಾಕಂದ್ರೆ ಕಾಂಗ್ರೆಸ್ ಲೀಡರ್ಶಿಪ್ ನಿಜಲಿಂಗಪ್ಪನಂಥವ್ರು, ವೀರೇಂದ್ರ ಪಾಟೀಲ್ ಎಲ್ಲರೂ ಸಂಸ್ಥಾ ಕಾಂಗ್ರೆಸ್ ಹೋದ್ರಲ್ಲ, ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಯ್ತು.
ಹ್ಞೂ ಹಾಂ Okay Okay
So far as leadership is concern. But ಆ ಇಂದಿರಾ ಗಾಂಧಿ ಫ್ಯಾಮಿಲಿ ಏನೈತಲ್ಲ, ಪಾಪ್ಯುಲಾರಿಟಿ ಹೆಚ್ಚಿತ್ತು.
ಓಕೆ ಅವಾಗ ಸಂಸ್ಥಾ ಕಾಂಗ್ರೆಸ್ ಆದರೂ ಪಾಪ್ಯುಲಾರಿಟಿ ಹೆಚ್ಚಿತ್ತು ಅವ್ರದ್ದು.
ಹ್ಞೂ ಹ್ಞೂ ಕಾಂಗ್ರೆಸ್ ಲೀಡರ್ಗಳೆಲ್ಲ ಕಡೆ ಹೋದರು,
ಓಹೋ, ಕಾರ್ಯಕರ್ತರು ಇಲ್ಲೇ ಉಳಿದಿದ್ರು.
ಕಾರ್ಯಕರ್ತರ ಕಡೆ ಉಳಿದ್ರು.
ಓಕೆ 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 ಓಕೆ
ಹಿಂಗಾತು ಅವಾಗ. ಅವಾಗ ಏನೋ ನಾ ಯಾರಿಗೂ ಆಸೆ ಬರ್ತಾನೋ ಅಂತ ಇದ್ರೆ ನಾನು ಇಂದಾಗ ಸಹಿತ ಆಸೆ ಬಂದೇನೋ ಅಂತ ಅನ್ನೋದು ಇದಿರಲಿಕ್ಕಿಲ್ಲ.
ಅವಾಗ ಕಾನ್ಫಿಡೆನ್ಸ್ ಇರಕ್ಕಿಲ್ಲ.
ಈ ಹವಾ ನೋಡಿದ್ರೆ ಹಾಂ ಸಂಸ್ಥಾಗ ನಿಜಲಿಂಗಪ್ಪ, ವೀರೇಂದ್ರ ಪಾಟೀಲ್ ಎಲ್ಲ ಸ್ಟಾಲ್ ಅವ್ರ ಅವ್ರ ಪ ಇದ್ದಾಗ ಆ ಕಡೆ ಇದ್ದಾಗ ಆವಾಜ್ ಬಂದಿಲ್ಲ, ಅವ್ರಿಗೆ ಟಿಕೆಟ್ ಕೇಳೋರು ಯಾರು ಇರಕ್ಕಿಲ್ಲ.
ಹಾಂ, ಹೌದೆಲ್ಲ ನಾನಿ ಅನ್ನೋ ಘಟಾನುಘಟಿಗಳು ಆ ಕಡೆ ಇದ್ರು. ಹ್ಞೂ Okay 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 okay
ಅವಾಗೇನದು ಕಾಂಗ್ರೆಸ್ ಇವ ಶಂಕರ ಅಂದ ಕಾಂಗ್ ಅವಾಗ ಇದ್ದಾಗಲೇ ಸಿ ಇಂಡಿಯಾ ಕಾ ಇಂದಿರಾ ಕಾಂಗ್ರೆಸ್ದಾಗ ಅವ ಕೇಳಿದ, ಶೆಟ್ರೆ ಏನು ಮಾಡೋದು ಇಲ್ಲಿ, ಇಲ್ಲಿ ಯಾರು ನಿಲ್ಲೋದು ಅಂದ.
ಹ್ಞೂ ಹ್ಞೂ ಹ್ಞೂ
ಯಾರು ಹುಡುಕ್ಯಾಡು, ಯಾರು ಬರುವಲ್ರಿ ಅಂದ.
ಹ್ಞೂ <laughs> ನೀವು ಹೋಗಿಬಿಟ್ರಿ.
ಯಾರು ಬರ್ತಾರೆ ನಾ ಬರ್ತೇನೆ ತಗೋ ಅಂದೆ. ನಾನೇ ಅಂದೆ.
ಹಾಂ
ಹಾಗೇ ರಾಜೀನಾಮೆ ಕೊಡ್ಬೇಕಾಯ್ತು ಅಂದೆ. ನಾ ರಾಜೀನಾಮೆ ಕೊಡ್ತೀನೋ ಆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ರು.
ಹ್ಞೂ ಓಕೆ ಓಕೆ ಪಿ ಪಿ ಇದ್ರಿ ಅವಾಗ.
ಹ್ಞೂ ನಾ
ಹ್ಞೂ ರಾಜೀನಾಮೆ ಕೊಟ್ಟು ಒಂದನೇ ಎಲೆಕ್ಷನ್ ಗೆದ್ರಿ ಸರ್. ಎಷ್ಟು ಲೀಡ್ಲಿ ಗೆದ್ರಿ ಅವಾಗ?
ಆವಾಗ ಲೀಡ್ ಚಲೋ ಇತ್ತು ರೀ, ಒಟ್ಟು ಎಂಬತ್ತು ಸಾವಿರ ಐತೆ lead.
ಹ್ಞೂ
I don't remember exactly.
Okay, ಅದು ಅವಾಗ ನಿಮ್ಮ ಎದುರಾಳಿ ಯಾರಿದ್ರಿ?
Nagnur, M N Nagnur, he was my opponent, C sitting M P ಅವನು.
M N Nagnur ಅವರು. ಹಾಂ, ಆಮ್ಯಾಗ ಸಿಟ್ಟಿಂಗ್ ಎಂ ಪಿನ ಕೆಡವಿ ನೀವು ಆರಿಸಿ ಬಂದ್ರಿ.
ಹೌದು ರೀ.
ಆಮ್ಯಾಗ ಎರಡನೇ ಬಾರಿ ಯಾರು ಇದ್ರಿ ನಿಮ್ಮ ಎದುರಾಳಿ ರೀ?
ಹಾಂ, ಪಿ ಬಿ ಪಾಟೀಲ್ ಬಂದು.
ಪಿ ಬಿ ಪಾ ಪಿ ಬಿ ಪಾಟೀಲ್ರು ಒಮ್ಮೆ ಕೆಡವಿದ್ರಿ ನೀವು, ಅವರು ವಕೀಲ್ರ.
ಹೌದು ರೀ.
ಓಕೆ ಓಕೆ, ಅಂದ್ರೆ ಎರಡು ಬಾರಿ ಎಮ್ ಎಲ್ ಎ ಆದರು.
ಹಾಂ,
ಇವತ್ತು ತಾವು ವಕೀಲರಾಗಿ ಅನೇಕ ಕ್ರಿಮಿನಲ್ ಕೇಸುಗಳು, ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಒಟ್ಟಾರೆ ತಮ್ಗೆ ಬಹಳ ಅನೇಕ ಜನ ತಮ್ಮ ಜೂನಿಯರ್ಸ್ ಇವತ್ತು ಪ್ರಾಕ್ಟೀಸ್ಗಳು ಮಾಡ್ತಾರೆ. ನ್ಯಾಯಾಂಗ ವ್ಯವಸ್ಥೆ ಆಯ್ತು, ಇವತ್ತಿನ ಕ್ರಿಮಿನಲ್ ಹಿನ್ನೆಲೆ ಆಯ್ತು, ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ತಾವೇನು ಹೇಳ್ತಾರೆ ಈಗ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ?
ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಏನೋ ಹೇಳಲಿಕ್ಕೆ, ಯಾಕಂದರೆ we can't comment about judiciary ಬಗ್ಗೆ ಕಮೆಂಟ್ ಮಾಡೋಕ್ಕೆ ಬರೋದಿಲ್ಲ, ಮಾಡೋಕ್ಕೆ ಬರೋದಿಲ್ಲ.
ಹ್ಞೂ okay, ಮಾಡಕ್ಕೆ ಬರೋದಿಲ್ಲ. okay, ಬರೋದಿಲ್ಲ ನ್ಯಾಯಾಂಗದ ಮ್ಯಾಗ ನಾವು ಮಾಡಕ್ಕೆ ಬರೋದಿಲ್ಲ. ಅದ ಈ ಈ ಯುವಜನಾಂಗಕ್ಕೆ ಏನು ಹೇಳ್ತಾರೆ ನೀವು? ಇವತ್ತಿನ ಯುವಜನಾಂಗಕ್ಕೆ, ನಮ್ಮ ರಾಜ್ಯದ ಜಿಲ್ಲೆ ಯುವಜನಾಂಗಕ್ಕೆ ಏನು ಸಂದೇಶ ಕೊಡ್ತೀರಿ ತಾವು ಹಿರಿಯರಾಗಿ?
ಈ ಯೋಜನೆ ಅಂದರೆ ಅದು ಅವ್ರು ಯಾವ ಪಾರ್ಟಿಗೆ ಪೊಲಿಟಿಕಲ್ ಲೀಡರ್ಸ್ ಕೇಳ್ತಾರೋ ಹೆಂಗೆ?
ಪೊಲಿಟಿಕಲಿ ಬಗ್ಗೆ, ಪೊಲಿಟಿಕಲ್.
ಪೊಲಿಟಿಕಲ್ ಏನಂದರೆ ಎಲ್ಲರೂ ಈಗ ಇಲ್ಲಿ ಕಡೆ ಅಧಿಕಾರ ಮೋಹಿಗಳಿದ್ದಾರೆ.
ಹ್ಞೂ ಎಲ್ಲ ಅಧಿಕಾರಿ.
ಇಲ್ಲ, ಅಧಿಕಾರಿಗೆ ಏನು ಅಧಿಕಾರ ತಗೋಬೇಕು, ನಾಲ್ಕು ದುಡ್ಡು ಗಳಿಸ್ಬೇಕು.
ಹ್ಞೂ ಹ್ಞೂ ರಾಜಕಾರಣಕ್ಕೆ ಬಂದವ್ರದ್ದೆಲ್ಲ
ಒಂದೇನೋ ಸೇವಾ ಭಾವನೆಯಿಂದ ಯಾರೂ ಹೋಗೋದಿಲ್ಲ ಈಗ.
ಈ ಏನು ಹಾಲಿ ಎಮ್ ಎಲ್ ಎಗಳು ಅದಾರಲ್ಲ, ಬಿ ಜೆ ಪಿ ಆಯ್ತು, ಕಾಂಗ್ರೆಸ್ ಆಯ್ತು, ಇವು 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 ಇವ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಎಲ್ಲ ಎಲ್ಲ ಅವರ ಪೊಲಿಟಿಕಲಿ ಯಾವುದೇ ಪಾರ್ಟಿ ಸೇವೆನವ್ರು ಏನು ಉದ್ದೇಶ ಏನಂದ್ರೆ ಈಗ ಅವ್ರದ್ದು ಒಂದು ನಾಲ್ಕು ದುಡ್ಡು ಹಾಕಿ ಹೆಸರು ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದು, ತಗೊಳ್ಳೋದು, ಈ ಮನೋಭಾವನೆ ಇದ್ದಾರೆ ಈಗ ಎಲ್ಲರೂ.
ಹ್ಞೂ ರೀ, ಇನ್ವೆಸ್ಟ್ಮೆಂಟ್ ಮಾಡೋದು. ಹಾಂ, ಅಂದ್ರೆ ಟೋಟಲ್ ಕಮರ್ಷಿಯಲ್ ಆದಂಗೆ ಆಗಿದೆ.
ಸಾಮಾನ್ಯ ಕಾರ್ಯಕರ್ತರಿಗೆ ಸ್ಥಾನ ಇಲ್ಲ ಈಗ.
ಓಕೆ ಓಕೆ,
ಸಾಮಾನ್ಯ ಕಾರ್ಯಕರ್ತ ಅಂದ್ರೆ ನಮ್ಮ ಅವರು ಜನಸೇವನ ಮಾಡಬೇಕು, ಒಂದು ಹೆಸರು ಗಳಿಸ್ಬೇಕು ನಾನು ಅಂತ ಈ ಭಾವನೆಯಿಂದ ಹೋಗಿ ಯಾರೂ ಹೋಗೋದಿಲ್ಲ.
ಹ್ಞೂ ರೀ, ಓಕೆ ಓಕೆ ಓಕೆ
ಮತ್ತು ಏನು ಎಲೆಕ್ಷನ್ ಮೊದಲಿನಂಗಿಲ್ಲ ರೀ.
ಓಕೆ,
ಮೊದಲಿನಾಗ ದುಡ್ಡು ಗಳಿಸೋದು ಇರೋಕ್ಕಿಲ್ಲ, ಮತ್ತು ದುಡ್ಡು ಇನ್ವೆಸ್ಟು ಮಾಡ್ತಿರಕ್ಕಿಲ್ಲ.
ಹ್ಞೂ ರಾಜಕಾರಣದಾಗ ಕೈ ಮುಕ್ಕೋತ್ ಹೋಗ್ತೀರಿ ಕಾಣ್ತೈತೆ.
ನನ್ನ ಎಲೆ ನನ್ನ ಎಲೆಕ್ಷನ್ದಾಗ I remember ಗೋಕಾಕದಾಗ ನಾನು ಅಲ್ಲೇ ಬೆಳೆದ ಊರ, ಅಲ್ಲಿ ಹೋದ್ರೆ ಈ ಬುಗುಟಿಗಾರದು ಇಲ್ಲ ಒಂದು ಲೈನ್ ಇದೆ ಅಲ್ಲಿ, ಆ ಇವನದು ಮಾರ್ತಾರಲ್ಲ ಅವರು ಒಬ್ಬ ಯಾವ ಕೈ ಚೀಲ ತೊಗೊಂಡು ಬಂದ, ಅವು ರೂಪಾಯಿ ಎರಡು ರೂಪಾಯಿ ಕೂಡ್ಸ್ಕಾರ ಅನ್ಕೊಂಡೇನು ನಲ್ವತ್ತು ಐವತ್ತು ರೂಪಾಯಿ ಕೂಡಿಸ್ಕೊಟ್ರು
ಹ್ಞೂ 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 ರೊಕ್ಕ ಕೂಡಿಸ್ಕೊಡ್ತೀರಿ ಇಲೆಕ್ಷನ್ ನೋಡ್ರಿ.
ಕೂಡಿಸ್ಕೊಟ್ರು ಅವ್ರು. ಹಿಂಗೆ ಮತ್ತು ಅಲ್ಲಿ ಹೋದ್ರೆ ನಾ ಹಳ್ಳ್ಯಾಗ ಹೋಗ್ತಿದ್ರಲ್ಲ, ಹಗಲಿ ತಿರುಗಾಡಕ್ಕೆ ಹೆದರ್ತಿದ್ರು ನಮ್ಮ ಗುಡಿ ಜನ ಭೇಟಿ ಆಗಕ್ಕೆ.
ಹ್ಞೂ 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 ಓಕೆ, ಹ್ಞೂ ರೀ, ಹ್ಞೂ
ನಾವೇನು ಹೋದ್ವಿ ಅಂದ್ರೆ ಅಲ್ಲಿ ಆಗಿನ ಕಾಲಕ್ಕೆ ಏನೈತ್ರಿ, ಆಗೆಲ್ಲ ಕಿರಾಣಿ ಅಂಗಡಿಕಾರನ ಅಂತಂತ ಮುಖ ಪ್ರಮುಖರನ್ನ ಊರಾಗಿನ ಪ್ರಮುಖರನ್ನ ಹುಡ್ಕೋತಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಪ್ರಮುಖರ ಮಾತು ಕೇಳಿ ಓಟ್ ಹಾಕಿದ್ರು ಅವಾಗ.
ಓಕೆ ಓಕೆ,
ಹಂಗೆ ನಾವೇನು ಮಾಡಿದೆವು, ಪ್ರಮುಖರ ಕಡೆ ಭೇಟಿ ಹಾಕಿ ಹೋಗಿದ್ದೆವು.
ಹ್ಞೂ
ಅವ್ರು ಭೇಟಿ ಹಾಕಿ ಹೋದ್ರೆ ನಮ್ಮ ಕೂಡ ಮಾತಾಡೋಕ್ಕೆ ಹೆದರ್ತಿದ್ರು.
ಓಕೆ ಓಕೆ ಓಕೆ
ಯಾಕಂದ್ರೆ ಆವಾಗ ಪರಿಸ್ಥಿತಿ ಸಂಸ್ಥಾ ಕಾಂಗ್ರೆಸ್ ಪ್ರಭಾವ ಹೆಚ್ಚುತ್ತಾವ.
ಓಕೆ ಓಕೆ
ಆದರೆ ರಾತ್ರಿ ಬಂದರೆ ಅಗದಿ ಈ ರಾತ್ರಿ ನಾವು ನಮಗೆ ಹಗಲು ಯಾರು ಭೇಟಿ ಆಗೋಲ್ಲ ಅಂತ ರಾತ್ರಿ ಹೋಗಿ ಚಾಲೂ ಮಾಡಿದ್ವು.
ನೀವು ರಾತ್ರಿನ ಹೋಗಕ್ಕೆ ಶುರು ಮಾಡಿ?
ಬರೀ ರಾತ್ರಿ ಹೋಗತ್ತು ಹಳ್ಳ್ಯಾಗ.
ಓಕೆ ಓಕೆ ಓಕೆ
ಹಳ್ಳ್ಯಾಗ ಹೋದ ಕೂಡಲೇ ಯಾರು ಅಂತ ಕೇಳೋರು, ಹೆಂಡ್ತಿ ಉತ್ತರ ಕೊಡೋಕೆ.
ಹಾಂ
ಆಕೆ ನಾನು ಹೆಂಗ್ರಿ ಅಂದ್ರೆ, ಹಾಂ ಹೆಸರು ಹೇಳೋದಕ್ಕೆ ಬನ್ರ ಅಂದ ನಾವು ಗಂಡ ಉತ್ತರ ಕೊಡೋ.
ಹಾಂ ಹಾಂ ಓ ಹೋ, ಕರೆಕ್ಟ್.
ಒಂದು ಕಂಬಳಿ ತೊಗೊಂಡು ಬರೋ ಹೊರಗೆ.
ಎಸ್, ಅಂದ್ರೆ ಅಂಜಿಕೆ ಇತ್ತು ಅವಾಗ ಹಂಗೆ.
ಹಾಂ, ಕಂಬಳಿ ತೊಗೊಂಡು ಆ ಕಟ್ಟಿ ಮೇಲೆ ಹಿಂಗೆ ಹಾಕಿ ಮಂದಿನ ಕೂಡಿಸ್ತಾರೆ ಅಂತೇಳಿ ಕರ್ಕೊಂಡು ಬಂದ್ರೆ ರಾತ್ರಿ ಹೊತ್ತೆಲ್ಲ ಹೋಗಿ ಅಂತ ಮಂದಿನ ಕೂಡಿಸ್ತಿದ್ರು, ಮಂದಿ ಕೂಡ್ತಿತ್ತ.
ಹ್ಞೂ ಎಸ್ ಎಸ್ ಓಕೆ
ಮತ್ತು ಈ ಥರ ಎಲ್ಲ ಕಡೆ ಆತರು.
ಓಕೆ ಈಗ
ಸೌದಿ ತಾಲೂಕಿನಾಗ ಮನೆ ಕಡೆ ತಿರುಗಾಡಿ ಅಂದ್ರೆ ಎಲ್ಲ ಕಡೆ ಜನ ಹೆದರ್ತಿದ್ರು ಹೊರಗೆ ಬರೋಕೆ.
ಎಲ್ಲ ಕಡೆ ಎರಡು ಇಲೆಕ್ಷನ್ ಮೊದಲು ಬ ನಿಮ್ಮ ಕೂಡ ಗುರುತಿಸ್ಕೊಳಕ ಅಥವಾ
ಈಗ ಯಾವಂದೇನು ಈಗ ಯಾವಂದೇನು ಮಗಂದಂತ ಅಂತಾರೆ, ಈಗ ಯಾರಿಗೂ ಹೆದರೋದಿಲ್ಲ.
ಹ್ಞೂ ಹೌದು, ಎಲ್ಲ ಕಡೆ ತಗೋತಾರೆ.
ಈಗ ಲೀಡರ್ಗಳು ಬೈತಾರು, ಮಂತ್ರಿಗಳನ್ನು ಬೈತಾರೆ. ಆ ಕಾಲಕ್ಕೆ ಒಂದು ಹೆದರಿಕೆ ಇತ್ತು.
ಹೌದು ಹೌದು ಸರ್, ಹೆದರಿಕೆ.
ರಾಜಕಾರಣಿಗಳಿದ್ದಾರಲ್ಲ ಅವ್ರ ಬಗ್ಗೆ ಒಂದು ಭಾವನೆ ಇತ್ತು ಅಂತ ಅವ್ರು ಹೆದರ್ತಿದ್ರು.
ಹ್ಞೂ ಓಕೆ
ಸರ್ಕಾರ ನಮಗೇನು ಮಾಡಿತ್ತಪ್ಪ ಅಂತ ಹೆದರ್ತೆ.
ಓಕೆ ಓಕೆ
ಆದ್ರೆ ಅದು ಹೆದರ್ಕೊಂಡು ನಮಗೆ ಯಾರು ಹಗಲು ಯಾರು ಭೇಟಿ ಕರೆಕಿಲ್ಲ.
ಓಕೆ ಓಕೆ ಓಕೆ
ರಾತ್ರಿ ಹೇಳಿದ್ರೆ ಮೊದಲು ಕೇಳೋಕ್ಕೆ ಹೆಂಡ್ತಿನೇ ಪ್ರೀತಾಪುರ ಮನ್ಯಾಗ ಒಂದಲ್ಲಿ ಮಾಡಕ್ಕೆ
ಹೌದು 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 ಎಲ್ಲೆಲ್ಲೋ ಆದ್ರೂ ಮೊದಲು ಅವರೇ ಉತ್ತರ ಕೊಡೋರು.
ಏ ನಿಂಗಪ್ಪಣ ನಿಂಗಪ್ಪಣ ಅಂತಲೇ ಯಾರ್ರೀ ನೀವು ಅಂತ ಹೆಂಡತಿ ಕೇಳಕ್ಕೆ.
ಹ್ಞೂ ಅದ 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 ಬರೋ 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 ಬರೋ
ಅವ ಹೆಂಡತಿ ಕೇಳಕ್ಕೆ ಯಾರು ಕೇಳಂತೇಳಿ ಇಂಥ ಒಂದು ಕೂಡಲೇ ಅವ ಹೆಂಡತಿಕ್ಕಿಂತ ಮೊದಲು ಅವ ಬನ್ರೆ ನಾವು ಬೇಡ ಅಂದ್ರೆ ಅವರು ಬೆಳಗಾವಿ ಹೋಗ್ಯಾರ ಅಂತ ಹೇಳೋರು.
ಹಾಂ ಓಕೆ ಹೌದೌದು ಸರ್. ಈಗ ಹ್ಞೂ ಸರ್.
ಅದು ರೇರ್, ಅದು ಎಲ್ಲೋ ಒಂದು ಒನ್ ಆರ್ ಟು ಕೆಳಗೆ ಬೆಳಗಾವಿ ಹೋಗೋರು ಅಂತ ಹೇಳೋದು.
ಓಕೆ ಓಕೆ
ಇಂಥ ವಾತಾವರಣ ಇತ್ತು ಅವಾಗ. ಹೀಗಾಗಿ ನಾವೇನು ರೊಕ್ಕ ಅಂದ್ರೆ ರೊಕ್ಕ ಏನು ಬೇಡ, ನಾವೆಲ್ಲ ಏನು ರೀ ಊರಾಗ ಹಿರಿಯರು ಹೇಳ್ತಿದ್ರು, ಏ ಒಂದು ಚೀಲ ಒಂದು ಚುನು ಒಂದು ಚೀಲ ಸುನ್ಮರಿ ಖಾರಪುಡಿ ಚುನ್ಮರಿ ಹಚ್ತೀವ್ರಿ, ಒಗ್ಗರಣೆ ಕೊಡಿಸಿ ಹುಡುಗರು ಕರೆದೆಲ್ಲ ತಿನ್ನಿಸ್ತೀವ್ರೆ, ಕರ್ಕೊಂಡು ಬರೋಕೆ ಅಂತ ಹೇಳ್ತೀವಿ ಮನೆಗೆ, ಕರ್ಕೊಂಡು ಬರ್ತಾರೆ, ನೀವೇನು ಖರ್ಚು ಮಾಡಬೇಡ್ರಿ.
ಹ್ಞೂ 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 ಓಕೆ. ಅಲ್ಲ, ನೀವು ನಿಮ್ಗೆ ರೊಕ್ಕ ಕೂಡಿಸಿ ಇಲೆಕ್ಷನ್ ಮಾಡಿದ ಇಲೆಕ್ಷನ್ಗಳು ನೋಡಿದ್ದೀರಿ.
ಹಾಂ,
ಇತ್ತೀಚೆಗೆ ಒಂದೊಂದು M L A M P ಇಲೆಕ್ಷನ್ಗಳಿಗೆ ಅಥವಾ ಕೋಆಪರೇಟಿವ್ ಇಲೆಕ್ಷನ್ಗಳಿಗೆ ಅದ ಕೂಡಿಸ್ಕೊಟ್ರ ಅಂತ ಹೇಳಿಲ್ಲ, ಇರಲಿ ಅದ, ಆದರೂ ಅವಾಗ ಕೊಡು ಮನೋಭಾವ ಹೇಳ್ತೇನೆ ರೀ.
ನಾನು ಕೆಲವೊಮ್ಮೆ ರೊಕ್ಕನೂ ಕೊಟ್ಟರು ಅವಾಗ, ಬರೀ ಏನೋ ಸ್ಮಾಲ್ ಅಮೌಂಟು. ಆವಾಗ ನಂದು ಟೋಟಲ್ ನಂದು ಖರ್ಚು ಅಂದ್ರೆ ತೊಂಬತ್ತು ಸಾವಿರ ರೂಪಾಯಿ ರೀ.
ಹ್ಞೂ ಸರ್. ಫಸ್ಟ್ ಎಂ ಪಿಗೆ, ಎರಡನೇ ಎಂ ಪಿಗೆ ರೀ
ಎರಡನೇಗೆ ಎರಡು ನಲ್ವತ್ತಾತು ಅಷ್ಟು.
ಎರಡು ನಲ್ವತ್ತು. ಅದು ಕಡಿಮೆ ಇರಲ್ಲ ಅವಾಗ, ಅದು ಅಷ್ಟೇನು ಭಾಳ ದೊಡ್ಡ.
ಆದರೂ ಅವು ಕಡಿಮೆ, ಆದರೂ ಕಡಿಮೆ. ಯಾವಾಗ ರೊಕ್ಕ ಬೇಡತಿರಕ್ಕಿಲ್ರಿ. ಈಗ ನಾ ಈಗ ಹೇಳೋ ಖರ್ಚಿದು ಗಾಡಿಗಳು ಖರ್ಚಿದು
ನೀವಾಗ ಗಾಡಿಗಳ ಖರ್ಚು. ಓಕೆ ಓಕೆ
ಎಂಟು ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ಎಂಟು ಎರಡು ಹದಿನಾರು, ಮೊದಲೊಂದು ಎಂಟು ಇಡ್ತಿದ್ವಿ, ಆಮೇಲೆ ಡಬಲ್ ಮಾಡ್ತಿದ್ವಿ, ಎರಡೆರಡು ಗಾಡಿ ಮಾಡ್ತೀವಿ.
ಹಾಂ ಹಾಂ ಅಂದ್ರೆ ಎರಡೆರಡು ಗಾಡಿ ಮಾಡ್ತೀರಿ. ಓಕೆ, ಅಟ್ರ ಮ್ಯಾಗ ಇಲೆಕ್ಷನ್ ಮುಗಿತೈತೆ ನಿಮ್ಗೆ.
ಅಷ್ಟ್ರ ಮೇಲೆ ಎಲೆಕ್ಷನ್.
ಬೂತ್ ಖರ್ಚು ಗಿರ್ಚು ಏನು ಕೊಡೋರಲ್ರಿ ಅವ್ರ?
ಯಾರು ಏನು ಏನಿಲ್ಲ, ಬೂತ್ ರೊಕ್ಕೆಲ್ಲ ಏನಿಲ್ಲ ಇಲ್ಲ.
ಹಾಂ, ಗಾಡಿ ಕೊಟ್ಟು ಮುಗಿದ್ರೆ ಮುಗಿದು ಹೋತ್ರಿ.
ಗಾಡಿ ಗಾಡಿ ಖರ್ಚು ಅಷ್ಟೇ
ಹ್ಞೂ ಒಟ್ಟಾರೆ ಈಗ ಸರ್, ಕೇಂದ್ರದಾಗ ನರೇಂದ್ರ ಮೋದಿಯವರು ಆಡಳಿತ ನಡೆಸತ್ತಾರೆ.
ಕೇಂದ್ರದಲ್ಲಿ.
ಕೇಂದ್ರ ಸೆಂಟ್ರಲ್ ಗೌರ್ಮೆಂಟ್ದಾಗ ಬಿ ನರೇಂದ್ರ ಮೋದಿಯವರು ಪ್ರಧಾನಿ ಅದಾರ ಸರ್.
ಅದೇ
ಆ ಬಿ ಜೆ ಪಿ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಬಿ ಜೆ ಪಿನಗಿಂತ ಮೋದಿ ಏನದಲ್ಲ ಸ್ವಲ್ಪ ಮ ಬಿ ಜೆ ಪಿ ಅವ್ರದ್ದು ಎಷ್ಟು ಸಂಬಂಧನ ಗುರುತಿಲ್ಲ.
ಹ್ಞೂ
ಒಂದು ಬಿ ಜೆ ಪಿ ಲೀಡರ್ ಬಗ್ಗೆ ಅಲ್ಲಿ ಆರ್ ಎಸ್, ಅದರ ಅರ್ಥ ಆರ್ ಎಸ್ ಎಸ್
ಹ್ಞೂ ಹ್ಞೂ
ರಾಷ್ಟ್ರೀಯ ಸೇವಾ ಸಂಘ, ಅದ್ರ ಬಗ್ಗೆ ಅವ ಅದರಿಂದ ಬಂದವು.
ಹ್ಞೂ ಹ್ಞೂ
ಅವ್ರ ಕಮಾಂಡ್ದಾಗ ಅದಾನ ಅಂತ ನನಗೆ ಹೇಳಕ್ಕೆ ಬರೋದಿಲ್ಲ,
ಅವ್ರು ಆರ್ ಎಸ್ ಎಸ್ ಕಮಾಂಡ್ದಾಗ ಏನಿಲ್ಲ.
ಅದಾರಂತ ಅನಿಸೋದಿಲ್ಲ.
ಓಕೆ, ಒಟ್ಟಾರೆ ಸ್ವತಂತ್ರ ನಿರ್ಧಾರ ತಗೋತಾರಂತ.
ಸ್ವತಂತ್ರ ನಿರ್ಧಾರ ತಗೋತಾನೆ.
ಹಾಂ,
ಮತ್ತು ನಾವು ಎಷ್ಟು ಸೇರ್ತಾನೆ ಅಷ್ಟು ದೇಶಕ್ಕೆ ಒಳ್ಳೇದು, ಅದು
ಮೋದಿ ಎರಡು ದಿವಸ ಇರ್ತಾರೆ, ಅಷ್ಟು ದೇಶಕ್ಕೆ ಒಳ್ಳೇದು.
ಒಳ್ಳೇದನ್ನದು.
ಓಕೆ
ಯಾಕಂದರೆ ಇಂಟರ್ನ್ಯಾಷನಲ್ ಫೀಲ್ಡ್ದಾಗೂ ಸಹಿತ ಹೆಸರು ಗಳಿಸ್ಯಾನ, ಒಂದು ನಮ್ಮ ದೇಶಕ್ಕೊಂದು ಹೆಸರು ತಂದಾನ.
ಓಕೆ ಓಕೆ ಹ್ಞೂ
ಆ ದೃಷ್ಟಿಯಿಂದ ನೋಡಿದ್ರೆ though I belong once to Congress, is a good person.
okay
ದೇಶದ ಹಿತದೃಷ್ಟಿ.
ಓಕೆ. ಈಗ ದೇವೇಗೌಡರ ಬಗ್ಗೆ, ಜೆ ಡಿ ಎಸ್ ಬಗ್ಗೆ ಏನು ಹೇಳ್ತಾರೆ ಸರ್? ಸಾವು ಎಂ ಪಿ ಇದ್ದವರು, ರಾಜ್ಯದ ಜೆ ಡಿ ಎಸ್ ಪರಿಸ್ಥಿತಿ, ಜೆ ಡಿ ಎಸ್ ಬಗ್ಗೆ ತಮ್ಮ ಅಭಿಪ್ರಾಯ?
ಜೆ ಡಿ ಎಸ್ ಪರಿಸ್ಥಿತಿ ಏನು ಅಸ್ತಿತ್ವ ಉಳಿದಿಲ್ಲ ರೀ ಇಲ್ಲಿ.
ಜೆ ಡಿ ಎಸ್ ಹ್ಞೂ
ಇವ್ರೇನು ಅದಾರಲ್ಲ ಅವ್ರು ತಮ್ಮ ವೈಯಕ್ತಿಕ ಇದ್ರಲ್ಲಿ ಬರ್ತಾರೆ ಹೊರತು ಜೆ ಡಿ ಎಸ್ ಅಂತೇನು ಬರೋದಿಲ್ಲ.
ಹ್ಞೂ ಓಕೆ ಓಕೆ ಓಕೆ
ಅವ್ರೇನು ಇಟ್ಕೊಂಡಾರ ಅಷ್ಟೇ. ಉಳಿದ ಪಕ್ಷಗಳಿಗೆ ಕಾಂಗ್ ಕಾಂಗ್ರೆಸ್ಸೇ ಕಳ್ಕೊಳಕತ್ತೈತೆ. ಅದ ಮೂಲ ದೊಡ್ಡ ಪಕ್ಷ ಅದೇ ದೇಶಕ್ಕೆ.
ಅದಲ್ಲಿ ಹೇಳಿಲ್ಲ ಆಗಲೇ ಅವನು ಶಶಿ ತರೂರ್ ಹೆಸರು ಹೇಳಿಲ್ಲ ಅವನು.
ಹಾಂ, ಶಶಿ ತರೂರು
ಶಶಿ ತರೂರ್ ಆತು. ಈಗ ಯಾರ್ಯಾರು ಬಿಟ್ಟು ಹೋಗಿದಾರೆ ಕಾಂಗ್ ಯಾರ್ಯಾರು ಸರ್ ಕಾಂಗ್ರೆಸ್ದಾಗ ಯಾರ್ಯಾರು ಬಿಟ್ಟು ಹೋದ್ರು ನಿಮಗೆ ಇದ್ರ ಪ್ರಕಾರ?
ಎಲ್ಲರೂ ಎಲ್ಲರೂ ಬಿಟ್ಟು ಅವ್ರು ಸ್ವಲ್ಪ
ಈಗ ದೆಹಲಿ ಮಟ್ಟದಾಗಿನ ರಾಷ್ಟ್ರ ಮಟ್ಟದ ಕಪಿಲ್ ಸಿಬಾಲ್ ಬಿಟ್ಟು ಹೋದ್ರಿ,
ಕಪಿಲ್ ಕಪಿಲ್ ಬಿಟ್ಟು ಹೋದರೆ, ಇವ ನಮ್ಮ ಗುಲಾಮ್ ನಬಿ ಆಜಾದ್ ಬಿಟ್ಟು ಹೋದ.
ಬಿಟ್ಟು ಹೋದ್ರು ಸರ್. ಶಶಿ ತರೂರ್ ಬಿಟ್ಟು ಹೋದ.
ಮತ್ತು ಹಿಂಗೆ ರಾಕೆಟ್ ಬಂದು ಬಿಟ್ಟು ಹೋಗ್ಯಾರ.
ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಕೂಡಿ ಆತ್ಮೀಯರಿದ್ದವರೆಲ್ಲ ಬಿಟ್ಬಿಟ್ಟು ಹೋದ್ರ ಒಟ್ಟಾರೆ.
ಹ್ಞೂ ಅವ್ರಿಗೇನು ಕಿಮ್ಮತ್ತು ಇಲ್ಲ ಅಂದಲೇ ಇವ್ರು ಯಾರು ಅಸ್ತಿತ್ವ ಇಲ್ದಾರ ಅವ್ರು ಕೂಡ ಅದಾರ ನನ್ನ ಲೆಕ್ಕದ.
ಓಕೆ ಹ್ಞೂ ಎಸ್, ಕಾಂಗ್ರೆಸ್ದಾಗ ಅಸ್ತಿತ್ವ ಇಲ್ದವ್ರನ್ನ ಅಲ್ಲಿ ಉಳಿದಾರ.
ಹ್ಞೂ
ಅಂದ್ರೆ ಆಗಲೇ ಹೇಳಿದಂಗೆ ಕಾಂಗ್ರೆಸ್ ಈಗ ಫ್ಯಾಮಿಲಿ ಪಾರ್ಟಿ, ಅಂದ್ರೆ ಒಟ್ಟಾರೆ ಕುಟುಂಬ.
ಹೌದು, ನಾವು it has become family family party ಆಗ್ಯದ ಈಗ ಅದು.
ಹಾಂ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆಗಿರೋದಿಲ್ಲ, ಫ್ಯಾಮಿಲಿ ಪಾರ್ಟಿ.
ನೋಡಲ್ಲ, ಒಂದು ಮನ್ಯಾಗ ನಮ್ಮ ಮೂರು ಮಂದಿ, ಅವ್ರು ಮೂರು ಮಂದಿ ಎಂ ಪಿಗಳು.
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಹಂಗಾನೆ ಈಗ ಮತ್ತೆ ಬೆಳಗಾವಿ ಜಿಲ್ಲಾದಾಗೂ ಸರ್.
ಮತ್ತು ಈ ಹುಡುಗ ಹೋಗ್ತೈತಿ ಹೊರ ಪ್ರದೇಶ ಹೋಗ್ತಾನ ಇವ, ಅಪೋಸಿಷನ್ ಲೀಡರ, ಒಂದು ದೇಶದ ವಿರುದ್ಧ ಮಾತಾಡ್ತಾನೆ.
ಓಕೆ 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 ಏನು ಅಲ್ಲ ಸರ್, ಈಗ ನಮ್ಮ ಜಿಲ್ಲಾದಾಗೂ ಈಗ ಅನೇಕ ಜನ ಕುಟುಂಬದಾಗ ಅದಾರಲ್ಲ ಸರ್.
ಇವ್ರು ಏನಿದು ಅದೇ ಅಲ್ಲಿ ಅದೇ ಅಲ್ಲಿ ಆಗೈತೆ ಅಂದ್ರೆ ಇಲ್ಲಿ ಹಂಗೆ ಆಗೋದನ್ನಲ್ಲ.
ಅಲ್ಲಿ ಮ್ಯಾಲ ಆಗೈತೆ ಅಂದ ಕೂಡಲೇ
ಹೌದು, ಅವರ ಸುದ್ದಿ ಇಲ್ಲ ಮತ್ತು ಇವ್ರ ಹೆಂಗೆ ಸುದ್ದಿ ಆಗೋರು?
ಬರೋಬರ ಬರೋಬರ ಬರೋ ಹೌದು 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 ಸರ್.
ಅವ್ರ ಮನ್ಯಾಗ ಇಲ್ಲೇನಂತಾರೆ? ಈಗ ಜಾರಕಿಹೊಳಿಗಳು ನಾಲ್ಕು ಮಂದಿ ಅದಾರ, ನಾಲ್ಕನ ಐದು ಅದಾರ,
ಹಾಂ ಸರ್, ನಾಲ್ಕೈದು ಮಂದಿ ಸರ್ ಈಗ.
ಒಬ್ಬ ಎಂ ಪಿ ಮತ್ತು ನಾಲ್ಕು ಮಂದಿ M L M L C.
ಹೌದು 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 ಹೌದು.
ಅದೈತಿ.
ಎಲ್ಲ ಜನ ಆಶೀರ್ವಾದದಿಂದ ಆರಿಸಿ ಬಂದೇವು ಅಂತಾರೆ ಸರ್ ಅವರು. ಹ್ಞೂ ಹ್ಞೂ
ಈಗ ಜನ ಏನದ ರೀ, ಇವು ಗ್ಯಾರಂಟಿ ಕೊಡ್ತಾರಲ್ಲ, ಗ್ಯಾರಂಟಿ ಮೇಲೆ ಹೋಗ್ತೈತಿ.
ಹ್ಞೂ
ಕೆಳಗಿನ ಕೆಲವು ಜನ ಬಡ ಜನ ಏನದಲ್ಲ, ಇನ್ನೂ ರಾಜಕೀಯ ಕಲ್ಪನೆ ಇಲ್ಲ ಅವರಿಗೆ.
ಗ್ಯಾರಂಟಿ ಸ್ಕೀಮ್ ಕಾಂಗ್ರೆಸ್ ಕಂಡು. ಹ್ಞೂ
ಅದು ತಮಗೇನು ಸಿಗ್ತದೆ ಅದನ್ನು ನೋಡ್ತಾರೆ.
ಎಸ್ ಸರ್, ಎಸ್ ಸರ್.
ಅದು ಎಲ್ಲಿವರೆಗೆ ಹೋಗೋದಿಲ್ಲ ಅಲ್ಲಿವರೆಗೂ ನಮ್ಮ ಪರಿಸ್ಥಿತಿ ಹಿಂಗೇನೆ.
ಆ ವ್ಯವಸ್ಥೆ ಹೋಗೋ ಮಟ್ಟ ಇದು ಪರಿಸ್ಥಿತಿ, ಭಾರತದ ಪರಿಸ್ಥಿತಿ ಹಿಂಗೆ ಹೋಗೋದ್ರಿ.
ಹಾಂ.
ಓಕೆ ಓಕೆ ಒಟ್ಟಾರೆ Garddi Gammath ವೀಕ್ಷಕರೇ, ಹಿರಿಯ ರಾಜಕಾರಣಿ, ಕ್ರಿಮಿನಲ್ ವಕೀಲರು, ಹಿರಿಯ ವಕೀಲರು, ರಾಜಕೀಯ ಅನುಭವ ಉಳ್ಳವ್ರು ಕೂಡ ನಾ ಸಂದರ್ಶನ ಮಾಡಿದ್ದು ಭಾಳ ನಂಗೆ ಖುಷಿ ಅನ್ನಿಸ್ತದೆ. ಈ ಎಲ್ಲ ವೀಕ್ಷಕರಿಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟು ಸಂದರ್ಶನ ಕೊಟ್ಟಿದ್ದಕ್ಕೆ ಎ ಕೆ ಕೊಟ್ಟರ ಶೆಟ್ಟಿ ವಕೀಲರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.